ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸಾವಿರದ ಎಷ್ಟು ಮಾಡಲ್ ಗಾಡಿ? ಹದಿನೈದು. ಓನರ್?
ಓನರ್ ಐದು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ರನ್ನಿಂಗ್ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಒಂದ್ ಲಕ್ಷ ಹದಿನೈದು ಸಾವಿರ.
ಒಂದು ಹದಿನೈದು ಹೊಡೆಯುತ್ತೆ.
ಏನಣ್ಣ?
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಟೈರ್ ಕಂಡೀಷನ್ ನೂರಕ್ಕೆ ಎಂಬತ್ತು ಪರ್ಸೆಂಟ್ ಇದೆ, ತೊಂಬತ್ತು ಪರ್ಸೆಂಟ್ ಇದೆ ಹೊಸದು.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಮೈಲೇಜ್ ಒಂದು ಹದಿನಾಲ್ಕು, ಹದಿಮೂರು, ಹದಿನಾಲ್ಕು ಕೊಡುತ್ತೆ.
ಒಂದು ಮೂವತ್ತೈದು ಕೊಡುತ್ತಾ? ಒನ್ ಪಾಯಿಂಟ್ ಯಾವ್ದು ಗಾಡಿ ಇದು? One point
One point three D engine pickup, company ಗಾಡಿ.
One point three D I G.
ಹಾ.
ಗಾಡಿ ಕಂಡೀಷನ್ ಚೆನ್ನಾಗಿದೆ?
ಗಾಡಿ ಚೆನ್ನಾಗಿದೆ, ಎಲ್ಲ ಫುಲ್ ಕಂಡೀಷನ್ ಇದೆ.
ಹಾ.
ಅದೇ ಬಂದ್ರೆ ಫುಲ್ ಕ್ಯಾಶ್ಗೆ ಚೀಪ್ ಆಗುತ್ತೆ ಗಾಡಿ ಕೊಟ್ಟು.
ಯಾವ್ದು ಬಟ್ ಲೋನ್ ಇಲ್ಲ ಗಾಡಿ ಮೇಲೆ?
ಇಲ್ಲ, ಲೋನ್ ಇಲ್ಲ.
ಲೋನ್ ಇಲ್ಲ. ಹ್ಮ್ ರನ್ನಿಂಗ್ ಆಗಿರೋದು ಎಷ್ಟಂದ್ರೆ ಗಾಡಿ?
ಒಂದ್ ಲಕ್ಷ ಹದಿನೆಂಟು ಇಪ್ಪತ್ತು ಸಾವಿರ ಆಗಿದೆ.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಎಲ್ಲ ತೊಟ್ಟಿಗಿತ್ತೆ, ಹೊಸದ ಇರೋದು, ಅದು ಹೊಸದಾಕಿರೋದು.
ಹೊಸದೈತೆ.
ಪೂರಾ ಇಡೋ ಮಾಡಿ ಕಳ್ಸಿ ನೋಡಿ ನಿಮ್ಗೆ.
ಅದೇ ನೋಡಿದೆ ನೋಡಿದೆ ವಿಡಿಯೋ ನೋಡಿದೆ. ಎಲ್ಲೈತೆ ಲೊಕೇಶನ್ ಅಂದ್ರೆ ಇದು?
ಇದು ಬೈಲಹೊಂಗಲ್.
ಬೈಲಹೊಂಗಲ. ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಏ, ನಾಲ್ಕು ಎಪ್ಪತ್ತು ಹೇಳ್ತಾ ಇದ್ದೀನಿ. ಒಂದ್ ನಾಲ್ಕೂವರೆ, ನಾಲ್ಕು ನಲ್ವತ್ತು ಬಂದ್ರೆ ಫೈನಲ್ ಬಿಡ್ತೀನಿ.
ನಾಲ್ಕೂವರೆ, ನಾಲ್ಕು ನಲ್ವತ್ತು ಬಿಟ್ರೆ ಗಾಡಿ ಕೊಡ್ತೀರಾ?
ಫೈನಲ್ ಫುಲ್ ಕ್ಯಾಶ್ ಇದ್ರೆ.
ಎರಡು ಸಾವಿರದ ಎಷ್ಟು ಮಾಡಲ್ ಇದು?
ಈಗ ಎರಡು ದಿನದಲ್ಲಿ ಯಾವ್ದಾರ ಬಂದ್ರೆ ಫುಲ್ ಕ್ಯಾಶ್ ಕೊಟ್ಟೆ ಬಿಡ್ತೀನಿ ನೋಡಿ. ನಾಲ್ಕು ನಲ್ವತ್ತು ಅವರಿಗೆ ಫೈನಲ್.
ನಾಲ್ಕು ನಲ್ವತ್ತು. ಎರಡು ಸಾವಿರದ ಎಷ್ಟು ಅಂದ್ರೆ ಮಾಡಲ್ ಗಾಡಿ?
ಎರಡ್ ಸಾವಿರದ ಹದಿನಾಲ್ಕು, ಐದನೇ ಓನರು, ಪವರ್ ಸ್ಟೇರಿಂಗ್ ಗಾಡಿ.
ಪವರ್ ಸ್ಟೇರಿಂಗ್, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಅಲ್ಲಿ ಇದೆ?
ಹಾ.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆ ಅಲ್ಲ ಗಾಡಿದು?
ಹಾ.
Tyre condition?
Tyre condition ತೊಂಬತ್ತು ಪರ್ಸೆಂಟ್ ಇದೆ.
ತೊಂಬತ್ತು ಪರ್ಸೆಂಟ್ ಇದಾವ?
ಹ್ಮ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಅಂತಂದ್ರೆ ಏನಿಲ್ಲ, ಕಂಪ್ನಿ ಮ್ಯೂಸಿಕ್ ಇದೆ.
ನಾಲ್ಕು ನಲ್ವತ್ತು ಫೈನಲ್?
ಹ್ಮ್, ಫೈನಲ್.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದ್ರೆ ನಾಲ್ಕು ನಲ್ವತ್ತಕ್ಕೆ ಗಾಡಿ ಕೊಡಿ ಅಣ್ಣ.
ಹಾ, ಹಾಕ್ರಿ ಇವತ್ತು ಸ್ವಲ್ಪ.
Okay okay, thank you.